ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ನಾಲ್ಕನೇ ದಿನವಾದ ಇಂದಿನ ಪೂಜೆ ಕೂಷ್ಮಾಂಡಾದೇವಿಗೆ ಸಲ್ಲುತ್ತದೆ. ಈಕೆಯನ್ನು ಜಗನ್ಮಾತೆ ದುರ್ಗಾದೇವಿಯ ನಾಲ್ಕನೇ ಅವತಾರ ಎಂದು ಹೇಳುತ್ತಾರೆ. ಶ್ಲೋಕ: ಸುರಾ ಸಂಪೂರ್ಣ ಕಲಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಸೃಷ್ಟಿಯ ಅಸ್ತಿತ್ವವೇ ಇಲ್ಲದಿರುವಾಗ ಕೂಷ್ಮಾಂಡಾದೇವಿಯು ತನ್ನ ಮಂದ ಮಧುರ ನಗುವಿನಿಂದ ಬ್ರಹ್ಮಾಂಡವನ್ನು ರಚಿಸಿದ ಕಾರಣ ಇವಳನ್ನು ಕೂಷ್ಮಾಂಡಾದೇವಿ ಎಂದು ಕರೆಯಲಾಯಿತು. ಸಂಸ್ಕೃತದಲ್ಲಿ ಕು ಎಂದರೆ ಚಿಕ್ಕದಾದ ಮತ್ತು ಉಷ್ಮ ಎಂದರೆ ಶಾಖ. ಶಾಖದಿಂದ ಉತ್ಪನ್ನವಾದ ಅಂಡ ಬ್ರಹ್ಮಾಂಡವನ್ನು ರಚಿಸಲು ಸಹಾಯಕವಾಯಿತು. ಇದರಿಂದ ಈಕೆಗೆ ಆದಿಸ್ವರೂಪಳು ಎಂದು ಹೆಸರಿದೆ. ಈಕೆಗೆ ಮೊದಲು ಬ್ರಹ್ಮಾಂಡದ ಅಸ್ತಿತ್ವವೇ ಇರಲಿಲ್ಲ. ಸೂರ್ಯನಿಗೆ ಸಮಾನಳಾಗಿ ದೈದೀಪ್ಯಮಾನಳಾದ ಈಕೆಯ ನಿವಾಸ ಸೂರ್ಯಮಂಡಲದಲ್ಲಿದೆ. ಇವಳ ತೇಜ ಯಾವುದೇ ದೇವದೇವತೆಯರಿಗೂ ಸರಿಗಟ್ಟಲಾಗುವುದಿಲ್ಲ ಮತ್ತು ದಶ ದಿಕ್ಕುಗಳಲ್ಲೂ ಹಾಗೂ ಬ್ರಹ್ಮಾಂಡದ ಎಲ್ಲ ಪ್ರಾಣಿಗಳಲ್ಲಿ ತೇಜ ಈಕೆಯದೇ ಛಾಯೆಯಾಗಿದೆ. ಇವಳಿಗೆ 8 ಭುಜಗಳಿದ್ದು ಅಷ್ಟಭುಜಾದೇವಿ ಎಂದೇ ಖ್ಯಾತಳಾಗಿದ್ದಾಳೆ. ಇವಳ 7 ಕೈಗಳಲ್ಲಿ ಕ್ರಮಶಃ ಕಮಂಡಲು, ಧನುಷ, ಬಾಣ, ಕಮಲ, ಅಮೃತ ತುಂಬಿದ ಕಳಶ, ಚಕ್ರ ಹಾಗೂ ಗದೆ ಇದೆ. ಇವಳು ಸಿಂಹವಾಹಿನಿಯಾಗಿದ್ದಾಳೆ. ಸಂಸ್ಕೃತದಲ್ಲಿ ಕುಂಬಳಕಾಯಿಯನ್ನು ಕೂಷ್ಮಾಂಡ ಅಂತ ಕರೀತಾರೆ. ಈಕೆಗೆ ಕುಂಬಳಕಾಯಿಯ ಬಲಿ ಅಂದರೆ ಬಹಳ ಪ್ರಿಯ ಅಂತ ಹೇಳ್ತಾರೆ. ಆ ಕಾರಣದಿಂದಲೂ ಈಕೆಯನ್ನು ಕೂಷ್ಮಾಂಡ ಅಂತ ಕರೀತಾರೆ ಅಂತ ಕೂಡ ಹೇಳ್ತಾರೆ. ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ಯೋಗ ಸಾಧಕರು ಮನಸ್ಸನ್ನು ಅನಾಹತ ಚಕ್ರದಲ್ಲಿ ತಂದು ನೆಲೆ ನಿಲ್ಲಿಸ್ತಾರೆ. ಅವರು ಅತ್ಯಂತ ಪವಿತ್ರವಾದ ಅಚಂಚಲ ಮನಸ್ಸಿನಿಂದ ದೇವಿಯನ್ನು ಉಪಾಸನೆ ಮತ್ತು ಪೂಜಾ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊತಾರೆ. ತಾಯಿ ದುರ್ಗೆಯ ಉಪಾಸನೆಯು ಮನುಷ್ಯನಿಗೆ ಸಹಜ ಭಾವದಿಂದ ಭವಸಾಗರದಿಂದ ದಾಟಿ ಹೋಗಲು ಹೆಚ್ಚು ಸುಗಮ ಹಾಗೂ ಶ್ರೇಯಸ್ಕರವಾದ ಮಾರ್ಗವಾಗಿದೆ. ಕೂಷ್ಮಾಂಡಾದೇವಿಯ ಉಪಾಸನೆ ಮನುಷ್ಯನಿಗೆ ಆದಿವ್ಯಾಧಿಗಳಿಂದ ಪೂರ್ಣವಾಗಿ ಮುಕ್ತಗೊಳಿಸಿ ಅವನಿಗೆ ಸುಖ, ಸಮೃದ್ಧಿ ಮತ್ತು ಉನ್ನತಿಯ ಕಡೆಗೆ ಕೊಂಡೊಯ್ಯುತ್ತದೆ. ಆದ್ದರಿಂದ ತನ್ನ ಲೌಕಿಕ ಪಾರಲೌಕಿಕ ಉನ್ನತಿಯನ್ನು ಬಯಸುವವರು ಕೂಷ್ಮಾಂಡಾದೇವಿಯ ಉಪಾಸನೆಯಲ್ಲಿ ಸದಾಕಾಲ ತತ್ಪರರಾಗಿರಬೇಕು. ಇಲ್ಲಿಗೆ ಕೂಷ್ಮಾಂಡಾದೇವಿಯ ಕತೆ ಮುಗೀತು. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂಷ್ಮಾಂಡಾದೇವಿಯ ಪ್ರಾರ್ಥನೆಯಿಂದ ಸೂರ್ಯನಿಂದ ಉಂಟಾಗುವಂತಹ ಯಾವುದೇ ದುಃಖ ದಾರಿದ್ರ್ಯಗಳು ಕೂಡ ದೂರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಉತ್ತರ ಭಾರತದ ಕಡೆಗೆ ಮಾಲ್ಪುವಾ ಅನ್ನೋ ಒಂದು ಸಿಹಿ ತಿಂಡಿಯನ್ನು ಈಕೆಗೆ ನೈವೇದ್ಯ ಮಾಡ್ತಾರೆ. ನಾವು ಪೊಂಗಲ್ಲು ಹಾಗೆ ಚಿತ್ರಾನ್ನ ನೈವೇದ್ಯ ಕೂಡ ನಾವಿಲ್ಲಿಡ್ತೀವಿ. ನಾಳೆಯ ನವರಾತ್ರಿ ಕತೆ ಸ್ಕಂದ ಮಾತಾ. ಎಲ್ರಿಗೂ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಲಿ.